ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸರಿಯಾದ ಸಂಚಿಕೆ ನಾನ್ನೂರ ಮೂವತ್ತ್ಮೂರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ವೈಷ್ಣವ್ ಲಕ್ಷ್ಮಿ ಹತ್ರ ಬಂದಿರ್ತಾನೆ ಪಂಜ ಉಡಿಸ್ಬೇಕು ಅಂತ. ಬಟ್ ಅದರಲ್ಲಿ ಲಕ್ಷ್ಮಿ ಉಡ್ಸಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ವೈಷ್ಣವ್ ಹೇಳ್ತಾನೆ, ಏನು ಲಕ್ಷ್ಮಿ ಅವರೇ, ನಾನು ವರ್ಷಕ್ಕೊಂದ್ಸರಿ ಕೇಳ್ತೀನಿ ಅಷ್ಟೇ, ಅದನ್ನು ಬಿಟ್ಟು ಬೇರೆ ಯಾವಾಗ ಕೇಳ್ತೀನಿ, ಅದನ್ನು ಕೂಡ ಇಲ್ಲ ಅಂತಿರಲ್ಲ ಅಂತೆಲ್ಲ ವಾದ ಮಾಡ್ತಾ ಇರ್ತಾರೆ. ಆಗ ಲಕ್ಷ್ಮಿ ಕೂಡ ಮತ್ತೆ ಪಂಚೆನ ಉಡಿಸಿ ಕಳಿಸ್ತಾಳೆ. ಲಕ್ಷ್ಮಿಲಿ ತುಂಬಾ ಖುಷಿಯಲ್ಲಿ ಆ ಕಡೆ ಈ ಕಡೆ ಡ್ಯಾನ್ಸ್ ಮಾಡ್ತಾ ಹೋಗ್ತಾ ಇರ್ತಾಳೆ. ಇದೇ ಟೈಮ್ಗೆ ಇಲ್ಲಿ ಒಂದು ಕೀರ್ತಿಯ ಫೋಟೋ ಮನೆಯಲ್ಲಿ ಹಾಕಿರ್ತಾರೆ. ಅದ್ ನೋಡಿದ ತಕ್ಷಣ ಕಾವೇರಿಗೆ ಫುಲ್ ಚಾಕ್ ಆಗುತ್ತೆ. ಇವಳ ಫೋಟೋ ತಂದು ಇಲ್ಲ ಹಾಕಿದಾರೆ, ಯಾಕೆ ಹಾಕಿದ್ದಾರೆ, ಇವಳು ನಮ್ಮ ಮನೆ ಮಗಳ ಅಂತ ಹೇಳ್ಬಿಟ್ಟು ಅವಳಿಗೆ ತುಂಬಾ ಸಿಟ್ಟು ಬರುತ್ತೆ. ತಕ್ಷಣ ಅಲ್ಲಿ ಹೋಗ್ಬಿಟ್ಟು ಆ ಫೋಟೋನ ಕೀಳ್ಲಿಕ್ಕೆ ಅಂತ ಹೋಗ್ತಾ ಇರ್ತಾಳೆ. ಅದು ಕೂಡ ಕೀಳ್ತಾ ಇರ್ತಾಳೆ. ಅದೇ ಟೈಮಿಗೆ ಲಕ್ಷ್ಮಿ ಕೂಡ ಎಂಟ್ರಿ ಆಗ್ತಾಳೆ. ತಕ್ಷಣ ನೋಡಿದ ತಕ್ಷಣ ಅನ್ಕೊಂಡ್ರೆ ಅಲ್ಲಿ ಅವಳಿಗೆ ಏನು ಹೇಳೋಕ್ಕೆ ಮನ್ಸು ಬರೋದಿಲ್ಲ. ತಕ್ಷಣ ಅವಳು ಕೀರ್ತಿಯ ರೂಪ ರೀತಿ ತಾಳ್ತಾಳೆ. ಏನತ್ತೆ ಫೋಟೋ ಯಾಕೆ ತೆಗಿತೀರಾ ಅಂತೆಲ್ಲ ಜೋರಾಗಿ ಕೇಳ್ತಾ ಇರ್ತಾಳೆ. ಯಾಕಂದ್ರೆ ಅವಳೆ ನಮ್ಮನೆ ಮಗಳ, ಯಾಕಿರ್ಬೇಕು ಅವಳ ಫೋಟೋ ಇಲ್ಲಿ ಅಂತೆಲ್ಲ ಕಾವೇರಿ ಕೇಳ್ತಾಳೆ. ಆಗ ಅದೇ ರೀತಿ ನೀವು ಫೋಟೋ ಇಟ್ಟು ಪೂಜೆ ಮಾಡ್ಬೇಕಾದ್ರೆ ಅವಾಗ ಮನೆ ಮಗಳಾಗಿರ್ಲ್ವಾ ಅಂತೆಲ್ಲ ಮತ್ತೆ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಇಬ್ರಿಗೂ ಕೂಡ ಜಗಳ ಆಗುತ್ತೆ. ತಕ್ಷಣ ಅಲ್ಲಿಗೆ ವೈಷ್ಣವ್ ಕೂಡ ಬರ್ತಾನೆ. ಬಂದ ತಕ್ಷಣ ಯಾಕಮ್ಮ ಈ ರೀತಿ ಎಲ್ಲ ಮಾಡ್ತೀರಾ, ಫೋಟೋ ಎಲ್ಲ ಹಾಕಿದ್ದು ಕಿತ್ತಾಕಿದ್ರ, ಅವಳ ಫೋಟೋ ಇದ್ರೆ ನಿಮ್ಗೇನು ಪ್ರಾಬ್ಲಮ್ಮು ಅಂತೆಲ್ಲ ವೈಷ್ಣವ್ ಕೂಡ ಕೇಳ್ತಾನೆ. ತಕ್ಷಣ ಇಲ್ಲಿ ಇಬ್ರು ಕೂಡ ಸಮಾಧಾನ ಮಾಡಿ ವೈಷ್ಣವ್ ಲಕ್ಷ್ಮಿನ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಕಾವೇರಿ ಆ ಫೋಟೋನ ಕಿತ್ತು ಹರಿದಾಕಿ ಪುಡಿ ಪುಡಿ ಮಾಡಿ ಎಸ್ಬಿಡ್ತಾಳೆ. ಇಲ್ಲಿ ಗಣೇಶ ಪೂಜೆ ಮಾಡ್ಲಿಕ್ಕೆ ಪ್ರತಿಯೊಂದು ಕೂಡ ಡೆಕೋರೇಷನ್ ಮಾಡ್ತಾರೆ. ಅದೇ ರೀತಿ ಗಣೇಶ ಕೂಡ ಇಲ್ಲಿ ಕೂರ್ಸಿರ್ತಾರೆ. ಅದೇ ರೀತಿ ಇಲ್ಲಿಗೆ ಪ್ರತಿಯೊಬ್ಬರು ಕೂಡ ಮನೆಯವರು ಹೊಸ ಹೊಸ ಬಟ್ಟೆ ಹಾಕೊಂಡು ರೆಡಿಯಾಗಿ ಗಣೇಶನ ಹತ್ರ ಬರ್ತಾರೆ ಪೂಜೆ ಮಾಡ್ಲಿಕ್ಕೆ ಅಂತ. ಅದೇ ಟೈಮಿಗೆ ಇಲ್ಲಿ ಹೊಸ ಒಂದು ಗೆಸ್ಟ್ ಕೂಡ ಇಲ್ಲಿ ಎಂಟ್ರಿ ಆಗಿರ್ತಾರೆ. ಅವರೇ ಡಾಕ್ಟರ್ ಅವರು, ಅಂದ್ರೆ ಲಕ್ಷ್ಮಿ ನೋಡ್ಲಿಕ್ಕೆ ಅಂತ ಬಂದಿರ್ತಾರಲ್ಲ, ಅದೇ ಡಾಕ್ಟರ್ ಬಂದಿರ್ತಾರೆ. ಅವ್ರನ್ನು ಕೂಡ welcome ಮಾಡ್ಕೊಂಡು ಪ್ರತಿಯೊಬ್ಬರು ಕೂಡ ಪರಿಚಯ ಮಾಡಿಸ್ತಾ ಇರ್ತಾರೆ. ಅದೇ ಟೈಮ್ಗೆ ಅಲ್ಲಿ ಲಕ್ಷ್ಮಿ ಕೂಡ ಬರ್ತಾಳೆ. ಇವಳೇ ನೋಡಿ ಈ ರೀತಿ ಎಲ್ಲ ಹಾಕಿದೆ ಅಂತ ಅವಳು ಕೂಡ ಕನ್ಸನಿಯಲ್ಲಿ ತೋರಿಸ್ತಾಳೆ. ಆಗ ಡಾಕ್ಟ್ರು ಓಕೆ ಅಂತ ಹೇಳ್ಬಿಟ್ಟು ಅಂದ್ಕೊಂತಾಳೆ. ತಕ್ಷಣ ಇಲ್ಲಿ ಎಲ್ಲ ಬರ್ತಾರೆ. ಬಂದ ತಕ್ಷಣ ಎಲ್ಲರೂ ಕೂಡ ಈ ರೀತಿ ನನ್ನ ಡಾ ಕ್ಲಾಸ್ಮೇಟು ಡಾಕ್ಟ್ರು ಓದ್ತಾ ಇದ್ದಾಳೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಇಲ್ಲಿ ಅಜ್ಜಿ ಮತ್ತೆ ಹೇಳ್ತಾ ಇರ್ತಾಳೆ, ಪ್ರತಿ ವರ್ಷ ನೀನು ಬರೀ ಪಿಜ್ಜಾ ಮಾಡ್ಕೊಂಡು ತಿನ್ನೋದಾಯ್ತು ಬಾ ಇಲ್ಲಿ ಅಂತೆಲ್ಲ ವಿಧಿಗೆ ಹೇಳ್ತಾಳೆ. ಹೌದೌದು, ನೀವು ಪದೇ ಪದೇ ಅದೇ ಮಾತಾಡ್ತೀರಂತೆಲ್ಲ ವಿಧಿ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಲಕ್ಷ್ಮಿ ಮತ್ತೆ ಅದೇ ರೀತಿ ವಿಧಿ ಪ್ರತಿಯೊಬ್ಬರು ಕೂಡ ಇಲ್ಲಿ ನಿಂತ್ಕೊಂಡು ಪೂಜೆ ಮಾಡ್ಲಿಕ್ಕೆ ರೆಡಿಯಾಗಿರ್ತಾರೆ. ಲಕ್ಷ್ಮಿ ಮಾತ್ರ ಕೊನೆಯಲ್ಲಿ ಕೈ ಮುಕ್ಕೊಂಡು ಬೇಡ್ಕೊಂತ ಇರ್ತಾಳೆ, ಅಪ್ಪ ಗಣಪತಿ, ನಿನ್ನಿಂದ ನಾನು ಕೇಳೋದೊಂದೇ, ಆ ಒಂದು ಸತ್ಯವನ್ನು ಮಾತ್ರ ನನಗೆ ಬಯಲಿಗೆ ಮಾಡಿಕೊಡು ಅಂತೆಲ್ಲ ಬೇಡ್ಕೊಂತ ಇರ್ತಾಳೆ. ಅದೇ ಟೈಮ್ಗೆ ಇಲ್ಲಿ ಅಂದ್ರೆ ಯಾವ್ಯಾವ ರೀತಿ ಅವಳು ಸತ್ತಿದ್ಲು ಅಂತೆಲ್ಲ ಇಲ್ಲಿ ಮತ್ತೆ ಒಂದು ಮರುಕಲ್ಪನೆ ರೀತಿ ತೋರಿಸ್ತಾ ಇರ್ತಾರೆ. ಅಲ್ಲಿ ಯಾವ ಒಬ್ಬ ವ್ಯಕ್ತಿ ಇದ್ನೋ ಆ ವ್ಯಕ್ತಿ ಒಂದು ಕಡೆಯಿಂದ ಓಡ್ ಬರ್ತಾ ರೀತಿ ಒಂದು ಬರ್ತಾ ಇರುತ್ತೆ. ಅಂತಂದ್ರೆ ಆ ಒಂದು ಕ್ಯಾಮ್ರಾ ಹಿಡ್ಕೊಂಡು ಒಂದ್ ಕಡೆಯಿಂದ ಅವನು ಬರ್ತಾ ಇರ್ತಾನೆ. ಇಲ್ಲಿ ಇವಳು ಕೂಡ ಇಲ್ಲಿ ಕೈ ಮುಗಿತಾ ಇರ್ತಾಳೆ. ಅದೇ ರೀತಿಯಲ್ಲಿ ಗಣೇಶ ಕೂರಿಸ್ಲಿಕ್ಕೆ ಅಂತ ಕೆಲವು ಹುಡುಗರು ಗಣೇಶನ ತಗೊಂಡ್ ಬರ್ತಾ ಇರ್ತಾರೆ. ಅದ್ ನೋಡಿದ ತಕ್ಷಣ ಅವನಿಗೆ ಭಯ ಆಗುತ್ತೆ. ತಕ್ಷಣ ಆ ಕ್ಯಾಮ್ರಾನ ಕವರ್ ಅಪ್ ಮಾಡ್ಕೊಂಡ್ಬಿಟ್ಟು ಒಂದ್ ಬಟ್ಟೆಲಿ ಹಿಡ್ಕೊಂಡು ಅವನು ಮತ್ತೆ ಅದನ್ನ ಕೈಲಿ ಹಿಡ್ಕೊಂಡು ಓಡ್ಲಿಕ್ಕೆ ಶುರು ಮಾಡ್ತಾ ಇರ್ತಾನೆ. ಜೋರಾಗಿ ಓಡ್ತಾ ಇರ್ತಾನೆ. ಎಲ್ಲಿಗೆ ಅಂತ ಗೊತ್ತಿರೋದಿಲ್ಲ. ಬಟ್ ಆದ್ರೆ ಅದೇ ವ್ಯಕ್ತಿ ಆ ಬೆಟ್ಟದ ಮೇಲೆ ಇದ್ನಲ್ಲ, ಅದೇ ವ್ಯಕ್ತಿ ಕೂಡ ಇಲ್ಲಿ ಓಡ್ತಾ ಇರ್ತಾನೆ ಕ್ಯಾಮ್ರಾ ಹಿಡ್ಕೊಂಡು. ಎಲ್ಲಿಗೆ ಅಂತ ಕೂಡ ಅವನು ಸುಮ್ಮನೆ ಹೋಗ್ತಾ ಇರ್ತಾನೆ. ತಕ್ಷಣ ಅಲ್ಲಿ ಎದುರಿಗೆ ಯಾರೋ ಬಂದಿರೋ ರೀತಿ ಆಗುತ್ತೆ. ಅವನು ಕೂಡ ನಿಂತ್ಕೊಂಡು ನಗು ಮುಖ ನೋಡ್ಕೊಂಡು ನಿಂತಿರ್ತಾನೆ. ಇದಿಷ್ಟು ಈ ಸಂಚಿಕೆ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.